ಬಳ್ಳಾರಿ ಗಲಭೆ, ಸತೀಶ್ ರೆಡ್ಡಿ ಇಬ್ಬರು ಗನ್ಮ್ಯಾನ್ ಪೊಲೀಸ್ ವಶಕ್ಕೆ. ಅಜ್ಞಾತ ಸ್ಥಳದಲ್ಲಿಟ್ಟು ಸತೀಶ್ ರೆಡ್ಡಿ ಗನ್ಮ್ಯಾನ್ಗಳ ವಿಚಾರಣೆ ನಡೆಸಲಾಗ್ತಾ ಇದೆ. ಜನಾರ್ದನ ರೆಡ್ಡಿ ಮನೆ ಎದುರು ಗುಂಡಿನ ದಾಳಿಯನ್ನ ಈ ಗನ್ಮ್ಯಾನ್ಗಳು ನಡೆಸಿದ್ರು. ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಿದ್ದಾರೆ. ಬಳ್ಳಾರಿ ನಗರ ಕಾಂಗ್ರೆಸ್ಸಿನ ಶಾಸಕ ಭರತ್ ರೆಡ್ಡಿಯ ಆಪ್ತ ಈ ಸತೀಶ್ ರೆಡ್ಡಿ. ಸತೀಶ್ ರೆಡ್ಡಿಯ ಗನ್ಮ್ಯಾನ್ ಗುಂಡೇಟಿಗೆ ಕೈ ಕಾರ್ಯಕರ್ತ ಬಲಿಯಾಗಿರೋ ಶಂಕೆ ಇದೆ. ಸತೀಶ್ ರೆಡ್ಡಿಯ ಗನ್ಮ್ಯಾನ್ ಅನ್ನ ನೋಡ್ತಾ ಇದ್ರಿ, ಆತನ ಕೈಯಲ್ಲಿರುವಂತಹ ಗನ್ನು. ಈತ ಸತೀಶ್ ರೆಡ್ಡಿಯ ಗನ್ಮ್ಯಾನ್, ಸಿಖ್ ವ್ಯಕ್ತಿ. ಈತನ ಕೈಯಲ್ಲಿರೋ ಗನ್ ನೋಡ್ತಾ ಇದ್ರಿ ನೀವು. ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಜನಾರ್ದನ ರೆಡ್ಡಿಯ ಮನೆಯತ್ತ ಗುಂಡು ಹಾರಿಸಿದ್ದಂತ ಗನ್ಮ್ಯಾನ್ಗಳು, ಇವರ ಗುಂಡಿಗೆ ಕೈ ಕಾರ್ಯಕರ್ತ ಬಲಿಯಾದ್ನ ಅನುಮಾನ ಇದೆ, ತನಿಖೆ ನಡೀತಾ ಇದೆ. ಸತೀಶ್ ರೆಡ್ಡಿ ಎಂಎಲ್ಎನ ಸಂಸದನ, ಅವನಿಗೆ ಯಾಕೆ ಗನ್ ಮ್ಯಾನು? ನನ್ನ ತಮ್ಮನ ಮನೆ ಮುಂದೆ ಬಂದು ಗಲಾಟೆ ಮಾಡಿದ್ರೆ ನಾವು ಸುಮ್ಮನಿರಲ್ಲ. ಬಳ್ಳಾರಿ ಸುದ್ದಿಗೋಷ್ಠಿಯಲ್ಲಿ ಮಾಜಿ ಸಚಿವ ಸೋಮಶೇಖರ್ ರೆಡ್ಡಿ ಕೊಟ್ಟಂತ ಹೇಳಿಕೆ. ಶಾಸಕ ಭರತ್ ರೆಡ್ಡಿಯ ಆಪ್ತ ಏನಿದ್ದಾನೆ ಸತೀಶ್ ರೆಡ್ಡಿ, ಆತನ ಬಗ್ಗೆ ಸೋಮಶೇಖರ್ ರೆಡ್ಡಿ ಕೊಟ್ಟಂತ ಹೇಳಿಕೆ ಇದು.
ಅಂಥ ಪರಿಸ್ಥಿತಿಯಲ್ಲಿ ಅವನು ಯಾರು ಸತೀಶ್ ರೆಡ್ಡಿ ಅಂತೆ ಅವನಿಗೆ ಗನ್ಮೆನ್ ಕೊಡ್ತಾನೆ. ಅವನೇನು ಎಮ್ ಎಲ್ ಎನಾ, ಎಕ್ಸ್ ಎಮ್ ಎಲ್ ಎನಾ, ಅಥವಾ ಏನನ್ನ ಮಂತ್ರಿನ, ಎಕ್ಸ್ ಮಿನಿಸ್ಟ್ರಾ, ಅಥವಾ ಏನನ್ನ ಕಾರ್ಪೊರೇಟ್ರಾ? ಅವನಿಗೆ ನೀನು ಗನ್ಮೆನ್ ಕೊಟ್ಟು ಅವನ್ನ ಇಲ್ಲಿ ಬಂದು ಚೇರ್ ಹಾಕೊಂಡು ಕುಂತು ನನ್ನ ತಮ್ಮನ ಮನೆ ಮುಂದೆ ಬಂದು ಒಳಗೆ ಬಂದು ನೀನು ಬ್ಯಾನರ್ ಹಾಕ್ತೀಯ ಅಂತಂದರೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗುತ್ತಾ ನಮಗೆ? ಪ್ರತಾಪ್ ರೆಡ್ಡಿ, ನಮ್ಮ ಮನೆ ಹೆಸರು ತಗೊಂಡು ಗಾಳಿ ಅಂತೇಳಿ, ಗಾಳಿ ಇಲ್ದಂಗೆ ನೀನು ಕೂಡ ಬದುಕಲ್ಲ, ಅದು ತಿಳ್ಕೊ. ನೀನು ಗಾಳಿ ಇಳಿಸ್ಬಿಡ್ತೀವಿ ಅಂತ ಹೇಳ್ತೀಯಲ್ಲ, ನೀನು ಮನೆ ಹೆಸರು ತಗೋಬಾರ್ದು. ಯಾರು ಆ ಹುಡುಗ ರಾಜಶೇಖರ್ ಅಂತೇಳಿ ಹುಡುಗ ತೀರ್ಕೊಂಡೋದ, ನಮಗೆ ಕೂಡ ನೋವಿದೆ, ಪಾಪ ಆ ಸಣ್ಣ ಹುಡುಗ ತೀರ್ಕೊಂಡೋಗ್ಬಿಟ್ನಲ್ಲ ಅಂತೇಳಿ. ಅದೇ ನೀವು ನಿಮ್ಮ ಒಂದು ಏನು ಸೆಕ್ಯೂರಿಟಿ ಆಗಿದ್ನಲ್ಲ ಗನ್ಮ್ಯಾನ್, ಅವ್ನು ಸುಟ್ಟು ಗನ್ನು ಇದು ಮಾಡೋದಕ್ಕೆ ಅದು ಬುಲೆಟ್ ಕೂಡ ಸಿಕ್ಕಿದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಕತ್ತಾರೆ, ಅವ್ನು ಪ್ರೈವೇಟ್ ಗನ್ಮ್ಯಾನ್ ಸುಟ್ಟಿದ್ದು ಅವನು ಸತ್ತಿದ್ದಾನೆ.
ಬಳ್ಳಾರಿಯಲ್ಲಿ ಜನಾರ್ದನ ರೆಡ್ಡಿಯ ಮನೆ ಮುಂದೆ ಆದಂತ ಫೈರಿಂಗ್ ಪ್ರಕರಣ Asianet Suvarna News ಬಳಿ ಇದೆ. ಮತ್ತೊಂದು ಸ್ಫೋಟಕವಾದ ವಿಡಿಯೋ. ಸಿಪಿಐ ಮಾತು ಕೇಳಿದ್ರೆ ಗ್ಯಾಂಗ್ ವಾರ್ ನಡೀತಾ ಇರ್ಲಿಲ್ವಾ? ರೆಡ್ಡಿ ಮನೆ ಮುಂದೆ ಹೋಗದಂತೆ ತಡೆಯೋದಕ್ಕೆ ಸಿಪಿಐ ಯತ್ನಿಸಿದ್ರು. ಗಲಭೆಯ ಹೊತ್ತಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ತಡೆಯೋದಕ್ಕೆ ಪ್ರಯತ್ನಗಳಾಗಿತ್ತು. ಶಾಸಕ ಭರತ್ ರೆಡ್ಡಿಯ ಬೆಂಬಲಿಗರನ್ನ ಸಿಪಿಐ ಸುಭಾಷ್ ತಡೆದಿದ್ರು. ಆದ್ರೆ ಅವರನ್ನೇ ತಳ್ಳಿಕೊಂಡು ಕಾಂಗ್ರೆಸ್ನ ಬೆಂಬಲಿಗರು ನುಗ್ಕೊಂಡು ಹೋಗ್ತಾರೆ. ಘಟನಾ ಸ್ಥಳಕ್ಕೆ ಹೋಗದಂತೆ ತಡೆಯೋದಕ್ಕೆ ಯತ್ನಿಸಿದ್ರು ಸಿಪಿಐ. ಪೊಲೀಸರನ್ನ ತಳ್ಳಿಕೊಂಡೇ ಶಾಸಕರ ಬೆಂಬಲಿಗರು ನುಗ್ಗಿದ್ದು. ಇಷ್ಟು ದೊಡ್ಡ ಅವಾಂತರ ಆಗಿತ್ತು.
ಪೊಲೀಸರು ಮುಂಜಾಗ್ರತೆ ವಹಿಸಿದ್ರೆ ಪರಿಸ್ಥಿತಿ ನಿಯಂತ್ರಿಸಬಹುದಿತ್ತು. ಎಸ್ಪಿ ಅಮಾನತು ನಿರ್ಧಾರ ತೆಗೆದುಕೊಂಡಾಗ ಕಾರಣ ಇದ್ದೇ ಇರುತ್ತೆ. ಬೆಂಗಳೂರಿನಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿಕೆ ಕೊಟ್ಟಿದ್ದಾರೆ. ಘಟನೆಗೂ ಮುನ್ನ ಕೆಲ ನಿಯಂತ್ರಣ ಕ್ರಮಗಳನ್ನ ತೆಗೆದುಕೊಳ್ಳಬಹುದಾಗಿತ್ತು, ಅದು ಮಾಡಿಲ್ಲ ಅಂತಲೇ ಸರ್ಕಾರ ಈ ನಿರ್ಧಾರ ತಗೊಂಡಿದೆ. ನಮ್ಮ ಬಳ್ಳಾರಿ ಕರ್ನಾಟಕದಲ್ಲಿ ಈ ಬೆಳವಣಿಗೆ ಆಗಿದ್ದು ಸರಿಯಲ್ಲ. ಇಂಥ ಬೆಳವಣಿಗೆಗಳಿಗೆ ವೈಯಕ್ತಿಕವಾಗಿ ನಾವೆಲ್ಲ ಪ್ರೋತ್ಸಾಹ ಕೊಡಲ್ಲ. ಶಾಸಕ ಭರತ್ ರೆಡ್ಡಿ ಮಾತನಾಡಿದ್ದಕ್ಕೆ ಅವರೇ ಬಂದು ಕ್ಷಮೆ ಕೇಳಿದ್ದಾರೆ. ಉದ್ವೇಗದಲ್ಲಿ ಮಾತಾಡಿದ್ದೀನಿ ಅಂತ ಅವರೇ ಕೇಳಿದ್ದಾರೆ ಅಂತ ಸಂತೋಷ್ ಲಾಡ್ ಹೇಳಿಕೆ ಕೊಟ್ಟಿದ್ದಾರೆ.
ಇದು ದುಃಖದರ ಸಂಗತಿನೇ. ಈ ಈ ವ್ಯವಸ್ಥೆ, ಈ ಬೆಳವಣಿಗೆಗಳು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ, ನಮ್ಮ ಕರ್ನಾಟಕದಲ್ಲಿ ಆಗ್ತಕ್ಕಂಥ ಸರಿಯಲ್ಲ. ಈ ಥರದಕ್ಕೆ ನಾವು ನನ್ನ ವೈಯಕ್ತಿಕವಾಗಿ ಅಥವಾ ನಮ್ಮ ಪಕ್ಷ ಇದು ಯಾವುದು ಈ ರೀತಿಯಾದಂಥ ಪ್ರೋತ್ಸಾಹ ಕೊಡಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅಲ್ಲ, ಅವರು ವಿಷಯ ಅಲ್ಲ, ಡೆಫಿನೆಟ್ಲಿ ಅವ್ರು ಮಾತನಾಡಿರ್ತಕ್ಕಂಥದ್ದು ಅವ್ರು ಮಾತನಾಡಿರ್ತಕ್ಕಂಥದ್ದಕ್ಕೆ ಅವರೇ ಬಂದು ಕ್ಷಮೆನೂ ಕೇಳಿದ್ದಾರೆ.
ಜವಾಬ್ದಾರಿ ಇರಬೇಕಿತ್ತು.
So I think we should restrict there only. ಯಾಕೋ ಒಂದು ಉದ್ವೇಗದಲ್ಲಿ ಮಾತನಾಡಿದ್ದೀನಿ ಅಂತ ಹೇಳ್ತಕ್ಕಂಥದ್ದು ಅವ್ರು ಹೇಳಿರ್ತಕ್ಕಂಥದ್ದು, ಅವರೇ ಸಾರಿ ಕೂಡ ಕ್ಷಮೆ ಕೂಡ ಯಾಚಿಸಿದ್ದಾರೆ. So I think in in politics everybody have to learn as we grow. So ಅವ್ರ ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ಕೊಳ್ತಿದ್ದೇನೆ. ಅಲ್ಲ, ಇದು ದುಃಖದರ ಸಂಗತಿನೇ. ಈ ವ್ಯವಸ್ಥೆ, ಈ ಬೆಳವಣಿಗೆಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.